ಆಕ್ಚುಲಿ Dalli Dhananjaya ಅವರಿಗೆ ಕ್ಲೋಸ್ ಆಗಿರುವಂತ ನಟಿ ಮತ್ತೆ ಸಾಕಷ್ಟು ಸಿನಿಮಾಗಳಲ್ಲಿ ಒಟ್ಟಿಗೆ ಅಭಿನಯ ಮಾಡಿರುವಂತ ನಟಿ ಅದುವೇ ಅಮೃತ ಅಯ್ಯಂಗಾರ್. ಬಟ್ ಅವರು ಮದುವೆಗೆ ಬರ್ಬೇಕಾಗಿತ್ತು, ಇನ್ವೈಟ್ ಸಹ ಮಾಡಿರ್ತಾರೆ ಅಫ್ಕೋರ್ಸ್, ಬಟ್ ಅಮೃತ ಅಯ್ಯಂಗಾರ್ ಅವರು ಬಂದಿಲ್ಲ. ಸೊ ಯಾತಕ್ಕಾಗಿ ಬಂದಿಲ್ಲ ಅಂತ ಸಾಕಷ್ಟು ಜನರಿಗೂ ಕೂಡ ಕುತೂಹಲವಿದೆ. ಇತ್ತೀಚೆಗಷ್ಟೇ ಒಂದು ಸಂದರ್ಶನದಲ್ಲಿ ಮಾತನಾಡಿದಂತ ಅವರು, ಸದ್ಯ ನನ್ನ ಜೀವನ ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ, ಸಿನಿಮಾ ಕೆಲಸಗಳು ಕೂಡ ನಡೀತಿದೆ, ಕೆಲಸದ ಬಗ್ಗೆ ಹೆಚ್ಚು ಉತ್ಸಾಹಕರಾಗಿ ಕೆಲಸವನ್ನ ಮಾಡ್ತಿದ್ದಾರೆ, ನನಗೆ ಯಾವ್ದ್ರ ಬಗ್ಗೆ ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಲವ್ ಮಾಕ್ಟೈಲ್, ಬಡವ rascal, popcorn, monkey tiger, Hoysala, Abbabba, love mocktail two ಈ ರೀತಿಯ ಒಂದು ಸಾಕಷ್ಟು ಸಿನಿಮಾಗಳ ಮೂಲಕ ಫೇಮಸ್ ಆದಂತವರು ಅಮೃತ ಅಯ್ಯಂಗಾರ್. ತುಂಬಾ ಚೆನ್ನಾಗಿಯೂ ಕೂಡ ನಡೆಸ್ತಾರೆ, ಸಾಕಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇವ್ರಿಗೂ ಕೂಡ ಇದೆ. ಇವರ ಹೆಸರು Dalli Dhananjaya ಅವರ ಜೊತೆ ಕೇಳಿ ಬರುತ್ತಿತ್ತು. ಸೊ ಹೀಗಾಗಿ ಮುಂಚೆಯಿಂದ ಕೂಡ ಹೇಳ್ತೀವಿ ನಾವಿಬ್ರು ಕೇವಲ ಸ್ನೇಹಿತರು ಅಂತ. ಬಟ್ ಸ್ನೇಹಿತ ಮದುವೆಗೆ ಬರ್ಬೇಕಾಗಿತ್ತಲ್ವಾ? ವೈವಾಹಿಕ ಜೀವನಕ್ಕೆ ಕಾಡ್ಲಿ ಕಾಲಿಟ್ಟಿರುವಂತಹ Dalli Dhananjaya ಅವರ ಮದುವೆಗೆ ಬರಲೇ ಇಲ್ಲ ಅಮೃತ ಅಯ್ಯಂಗಾರ್ ಅವರು. ಹೀಗಾಗಿ ಸಾಕಷ್ಟು ಜನ ಪ್ರಶ್ನೆ ಮಾಡಿದ್ದಾರೆ, ನಿಮ್ಮ ಆಪ್ತ ಸ್ನೇಹಿತರ ಮದುವೆಗೆ ಯಾಕೆ ಬಂದಿಲ್ಲ ಅಂತೆಲ್ಲ. ಬಟ್ ಇದ್ರ ಬಗ್ಗೆ ಎಲ್ಲೂ ಕೂಡ ಅವ್ರ ಮಾಹಿತಿನ ಕೊಟ್ಟಿಲ್ಲ. ಧನಂಜಯ್ ಮದುವೆಗೆ ಬರಲೇ ಇಲ್ಲ ಅಮೃತ ಅಯ್ಯಂಗಾರ್ ಅವರು. ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಬರ್ತಾರೆ ಅಂತ, ಬಟ್ ಬರ್ಲಿಲ್ಲ. ಸೊ ಹೀಗಾಗಿ ತುಂಬಾ ಜನರಿಗೆ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಧನಂಜಯ್ ಅವರು ತುಂಬಾ ಚೆನ್ನಾಗಿ ಮದುವೆನ ಸಹ ಮಾಡ್ಕೊಂಡು ಸಾಕಷ್ಟು ಸೆಲೆಬ್ರಿಟೀಸ್ಗಳು, ಆಪ್ತರ ಸ್ನೇಹಿತರು ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ.